Robert Kiyosaki ಯವರ Rich Dad PoorDad ಬಗ್ಗೆ ಬಹುಶಃ ಎಲ್ಲರೂ ಕೇಳಿರ್ತಾರೆ.
ಹೌದು, ಕೇಳದೇ ಇರೋಕೆ ಸಾಧ್ಯವೇ ಇಲ್ಲ.
ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ಬಂದ ಈ ಪುಸ್ತಕ ಅಕ್ಷರಶಃ ಒಂದು ಬಿರುಗಾಳಿಯನ್ನೇ ಎಬ್ಬಸಿತು. ಐವತ್ತಕ್ಕೂ ಹೆಚ್ಚು ಭಾಷೆಗಳಲ್ಲಿ ಕೋಟ್ಯಾಂತರ ಪ್ರತಿಗಳು ಮಾರಾಟವಾದವು.
ಹ್ಮ್ ಓಪ್ರಾ ಅವರ ಶೋನಿಂದ ಹಿಡಿದು ಪ್ರತಿಯೊಂದು ಕಡೆ ಇದೇ ಪುಸ್ತಕದ ಬಗ್ಗೆ ಚರ್ಚೆ.
ಇದರ ಮೂಲ ಕಥೆ ತುಂಬಾ ಸರಳ ಅಲ್ವಾ? ಲೇಖಕರಿಗೆ ಇಬ್ರು ತಂದೆಯರಿದ್ರು.
ಒಬ್ರು ಅವರ ಸ್ವಂತ ತಂದೆ, ಹೆಚ್ಚು ಓದಿದ ಸರ್ಕಾರಿ ನೌಕರ, ಅವರೇ ಬಡ ತಂದೆ.
ಇನ್ನೊಬ್ರು ಅವರ ಸ್ನೇಹಿತನ ತಂದೆ, ಹೆಚ್ಚು ಓದಿಲ್ಲ, ಆದ್ರೆ ದೊಡ್ಡ ಉದ್ಯಮಿ, ಅವರೇ ಶ್ರೀಮಂತ ತಂದೆ.
ಇವತ್ತಿನ ನಮ್ಮ ಈ ಆಳವಾದ ಚರ್ಚೆಯಲ್ಲಿ ನಾವು ಇದೇ ಪುಸ್ತಕದ ಹಿಂದಿನ ರಹಸ್ಯವನ್ನು ಭೇದಿಸೋಣ. ನಮ್ಮ ಹತ್ತಿರ ಪುಸ್ತಕದ ಸಾರಾಂಶ ಇದೆ, ಅದರ ಮುಂದುವರೆದ ಭಾಗಗಳಾದ ಕ್ಯಾಶ್ ಫ್ಲೋ ಕ್ವಾಡ್ರೆಂಟ್ ಬಗ್ಗೆ ಮಾಹಿತಿ ಇದೆ.
ಅದರ ಜೊತೆಗೆ ರೆಡಿಟ್ನಂತಹ ವೇದಿಕೆಗಳಲ್ಲಿ ನಡೆದ ತೀವ್ರ ಚರ್ಚೆಗಳು, ವಿಮರ್ಶೆಗಳೂ ಇವೆ.
ಹೌದು, ಇಲ್ಲಿ ಒಂದು ವಿಚಿತ್ರವಾದ ಪ್ರಶ್ನೆ ಇದೆ. ಒಂದು ಕಾಲ್ಪನಿಕ ಕಥೆ, ಕೆಲವು ಅಪಾಯಕಾರಿ ಸಲಹೆಗಳು ಮತ್ತೆ ಕೃತಕವಾಗಿ ಸೃಷ್ಟಿಸಿದ ಜನಪ್ರಿಯತೆ, ಇಷ್ಟೆಲ್ಲ ಇದ್ರೂ Rich Dad PoorDad ಇವತ್ತಿಗೂ ಯಾಕಿಷ್ಟು ಪ್ರಸ್ತುತ?
ಹೌದು, ಯಾಕೆ? ಈ ಪುಸ್ತಕದ ಯಶಸ್ಸಿನ ಹಿಂದಿನ ನಿಜವಾದ ಮ್ಯಾಜಿಕ್ ಏನು? ಅದನ್ನೇ ನಾವಿಂದು ಹುಡುಕ್ಬೇಕಿದೆ.
ಖಂಡಿತ.
ವಾವ್, ಇದು ಕೇಳೋಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಶುರು ಮಾಡೋಣ. ಈ ಪುಸ್ತಕ ಲಕ್ಷಾಂತರ ಜನರ ಮನಸ್ಸನ್ನು ಯಾಕೆ ಅಷ್ಟೊಂದು ಹಿಡಿದಿಟ್ಕೊಂಡಿತ್ತು? ಇದರ ಅಡಿಪಾಯ ಏನಿದೆ?
ಇದರ ಯಶಸ್ಸಿನ ಮೂಲ ಇರೋದು ಅದು ಹಣದ ಬಗ್ಗೆ ನಾವು ಯೋಚಿಸೋ ರೀತಿಯನ್ನೇ ಬುಡಮೇಲು ಮಾಡೋದ್ರಲ್ಲಿ.
ಓಕೆ.
ಇದು ಹೇಗೆ ಶ್ರೀಮಂತರಾಗೋದು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಶ್ರೀಮಂತರು ಹೇಗೆ ಯೋಚಿಸ್ತಾರೆ ಅನ್ನೋದರ ಮೇಲೆ ಹೆಚ್ಚು ಗಮನ ಕೊಡುತ್ತೆ.
ಹೌದು, ಆ ಪೂರ್ ಡ್ಯಾಡ್ ಮತ್ತು ರಿಚ್ ಡ್ಯಾಡ್ ನಡುವಿನ ಹೋಲಿಕೆಗಳಿದೆಯಲ್ಲ?
ಎಕ್ಸಾಕ್ಟ್ಲಿ, ಆ ಉದಾಹರಣೆಗಳು ನೇರವಾಗಿ ನಮ್ಮ ಮನಸ್ಸಿಗೆ ತಾಕುತ್ತೆ.
ಹೌದು. ಉದಾಹರಣೆಗೆ ಬಡ ತಂದೆ ಯಾವಾಗ್ಲೂ ಹಣದ ಮೇಲಿನ ಪ್ರೀತಿಯೇ ಎಲ್ಲಾ ಕೆಡುದಕ್ಕೂ ಮೂಲ ಅಂತ ಹೇಳ್ತಿದ್ರು. ಇದು ನಾವು ಚಿಕ್ಕ ದಿನದಿಂದ ಕೇಳ್ಕೊಂಡ್ ಬಂದ ಮಾತು.
ತದ್ವಿರುದ್ಧವಾಗಿ ಶ್ರೀಮಂತ ತಂದೆ ಏನ್ ಹೇಳ್ತಿದ್ರು? ಹಣದ ಕೊರತೆಯೇ ಎಲ್ಲ ಕೆಟ್ಟದ್ದಕ್ಕೂ ಮೂಲ ಅಂತ.
ನೋಡಿ, ಒಂದೇ ವಿಷಯದ ಬಗ್ಗೆ ಎರಡು ಸಂಪೂರ್ಣ ಭಿನ್ನ ದೃಷ್ಟಿಕೋನಗಳು.
ಇನ್ನೊಂದು ಪ್ರಬಲವಾದ ಉದಾಹರಣೆ ಇದೆ, ಬಡ ತಂದೆಯ ಮನಸ್ಥಿತಿ. ನನ್ನಿಂದ ಇದನ್ನು ಖರೀದಿಸಲು ಸಾಧ್ಯವಿಲ್ಲ ಅಂತ ಹೇಳ್ಬಿಡೋದು.
I can't afford it.
ಅಲ್ಲಿಗೆ ಆಲೋಚನೆ ನಿಂತು ಹೋಗುತ್ತೆ.
ನಿಂತೋಗುತ್ತೆ, ಮೆದುಳಿಗೆ ಕೆಲ್ಸನೇ ಕೊಡಲ್ಲ.
ಆದರೆ ಶ್ರೀಮಂತ ತಂದೆ ಅದೇ ಪರಿಸ್ಥಿತಿಯಲ್ಲಿ
ನಾನು ಇದನ್ನು ಹೇಗೆ ಖರೀದಿಸಬಹುದು ಅಂತ ಪ್ರಶ್ನಿಸ್ತಿದ್ರು.
How can I afford it?
ಹೌದು, ಇದು ಮೆದುಳಿಗೆ ಒಂದು ಸವಾಲು ಹಾಕಿದಾಗೆ ಉತ್ತರವನ್ನು ಹುಡುಕಲು ಪ್ರೇರೇಪಿಸುತ್ತೆ.
ಇದು ಕೇವಲ ಒಂದು ವಾಕ್ಯದ ಬದಲಾವಣೆಯಲ್ಲ, ಯೋಚನಾ ಕ್ರಮದಲ್ಲೇ ಒಂದು ದೊಡ್ಡ ಬದಲಾವಣೆ ತರುತ್ತೆ ಅಲ್ವಾ?
ಖಂಡಿತ. ಶಿಕ್ಷಣದ ಬಗ್ಗೆನೂ ಅಷ್ಟೇ. ಚೆನ್ನಾಗಿ ಓದು, ಆಗ ನಿನ್ಗೆ ಒಂದು ಒಳ್ಳೆಯ ಸುರಕ್ಷಿತವಾದ ಕಂಪನಿಯಲ್ಲಿ ಕೆಲ್ಸ ಸಿಗುತ್ತೆ
ಅನ್ನೋದು ಬಡ ತಂದೆಯ ಸಲಹೆ.
ಇದು ನಮ್ಮ ದೇಶದಲ್ಲಿ ಬಹುತೇಕ ಮಧ್ಯಮ ವರ್ಗದ ಪೋಷಕರು ತಮ್ಮ ಮಕ್ಕಳಿಗೆ ಕೊಡುವ ಸಲಹೆ.
ಹೌದು ಹೌದು. ಇದಕ್ಕೆ ಶ್ರೀಮಂತ ತಂದೆಯ ಕೌಂಟರ್ ಏನಿತ್ತು?
ಚೆನ್ನಾಗಿ ಓದು, ಆಗ ನೀನು ಒಂದು ಒಳ್ಳೆಯ ಕಂಪನಿಯನ್ನು ಖರೀದಿಸಬಹುದು ಅಂತ.
ಅಂದ್ರೆ ಉದ್ಯೋಗಿಯಾಗಿ ಬೇರೆಯವರ ಕನಸನ್ನು ನನಸು ಮಾಡೋದಕ್ಕಿಂತ ಮಾಲೀಕನಾಗಿ ನಿನ್ನ ಕನಸನ್ನು ನನಸು ಮಾಡು ಅಂತ.
ವಾವ್! ಪುಸ್ತಕದ ಮೊದಲ ಪಾಠವೇ ಇದನ್ನೇ ಹೇಳುತ್ತೆ. ಶ್ರೀಮಂತರು ಹಣಕ್ಕಾಗಿ ಕೆಲಸ ಮಾಡೋದಿಲ್ಲ.
ಹೌದು.
ಓಕೆ, ಇಲ್ಲಿಂದಲೇ ವಿಷಯ ಗಹನವಾಗುತ್ತಾ ಹೋಗೋದು. ಶ್ರೀಮಂತರು ಹಣಕ್ಕಾಗಿ ಕೆಲಸ ಮಾಡಲ್ಲ ಅಂದ್ರೆ ಏನು, ಅವರು ಸುಮ್ನೆ ಕೂಟಿಲ್ತಾರಾ?
ಇಲ್ಲ ಇಲ್ಲ, ಅದರ ಅರ್ಥ ಅವರ ಹಣ ಅವರಿಗಾಗಿ ಕೆಲಸ ಮಾಡುತ್ತೆ.
ಹ್ಮ್
ಸಾಮಾನ್ಯ ಜನರು ಒಂದು ಚಕ್ರದಲ್ಲಿ ಸಿಲುಕ್ತೊಲ್ತಾರೆ. ಪುಸ್ತಕದಲ್ಲಿ ಇದನ್ನ ಇಲಿ ಓಟ ಅಂದ್ರೆ ರ್ಯಾಟ್ ರೇಸ್ ಅಂತ ಕರೀತಾರೆ.
ರ್ಯಾಟ್ ರೇಸ್, ಅದ್ ಹೇಗೆ?
ತಿಂಗಳ ಸಂಬಳ ಬರುತ್ತೆ, ಅದರಲ್ಲಿ ಮನೆ ಬಾಡಿಗೆ, ಇ ಎಂ I, ಬಿಲ್ಗಳನ್ನೆಲ್ಲ ಕಟ್ತಾರೆ.
ಹಣ ಖಾಲಿಯಾಗುತ್ತೆ.
ಮತ್ತೆ ಮುಂದಿನ ತಿಂಗಳ ಸಂಬಳಕ್ಕಾಗಿ ಕಾಯ್ತಾ ಕೆಲಸ ಮಾಡ್ತಾರೆ.
ನಿಖರವಾಗಿ. ಸಂಬಳ ಜಾಸ್ತಿ ಆದಂತೆ ಖರ್ಚುಗಳು ಜಾಸ್ತಿ ಆಗ್ತವೆ. ದೊಡ್ಡ ಮನೆ, ದೊಡ್ಡ ಕಾರು, ಹೀಗೆ.
ಈ ಇಲಿ ಓಟಕ್ಕೆ ಮೂಲ ಕಾರಣ ಏನು ಅಂತ ಪುಸ್ತಕ ಹೇಳುತ್ತೆ.
ಎರಡು ಭಾವನೆಗಳು, ಭಯ ಮತ್ತು ದುರಾಸೆ. ಕೆಲ್ಸ ಕಳ್ಕೊಂಡ್ರೆ ಬಿಲ್ ಕಟ್ಟುವುದು ಹೇಗೆ ಎಂಬ ಭಯ ನಮ್ಮನ್ನು ಆ ಕೆಲಸದಲ್ಲಿಯೇ ಕಟ್ಟಿಹಾಕುತ್ತೆ.
ಹೌದು, ಸಂಬಳ ಬಂದಾಗ ಹೊಸ ಫೋನ್, ಹೊಸ ಬಟ್ಟೆ ಕೊಳ್ಳಬೇಕೆಂಬ ದುರಾಸೆ ನಮ್ಮಿಂದ ಹಣವನ್ನು ಖರ್ಚು ಮಾಡಿಸುತ್ತೆ. ಈ ಚಕ್ರದಿಂದ ಹೊರಬರಬೇಕೆಂದ್ರೆ ಹಣಕ್ಕಾಗಿ ದುಡಿಯೋದನ್ನು ಬಿಟ್ಟು ನಮ್ಗಾಗಿ ದುಡಿಯುವ ಆಸ್ತಿಗಳನ್ನು ಸೃಷ್ಟಿಸಬೇಕು ಅಂತ ಪುಸ್ತಕ ಹೇಳುತ್ತೆ.
ಓಕೆ, ಆಸ್ತಿಗಳು. ಇಲ್ಲಿಗೆ ಪುಸ್ತಕದ ಅತ್ಯಂತ ಪ್ರಸಿದ್ಧ ಮತ್ತು ಬಹುಶಃ ಅಷ್ಟೇ ವಿವಾದಾತ್ಮಕವಾದ ಪರಿಕಲ್ಪನೆ ಬರುತ್ತೆ.
ಹೌದು, ಆಸ್ತಿ ಮತ್ತು ಹೊಣೆಗಾರಿಕೆ.
ನಾನು ಕಾಮರ್ಸ್ ಓದಿದವಳು. ಶಾಲೆಯಲ್ಲಿ ಕಲಿತ ಡೆಫಿನಿಷನ್ಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ಸಿತ್ತು ನನ್ಗೆ.
ಖಂಡಿತ. ಕಿಯೋಸಾಕಿ ಅಕೌಂಟಿಂಗ್ ನಿಯಮಗಳನ್ನೆಲ್ಲ ಬದಿಗಿಟ್ಟು ಅತ್ಯಂತ ಸರಳವಾದ ವ್ಯಾಖ್ಯಾನಗಳನ್ನ ಕೊಡ್ತಾರೆ.
ಏನು ಅವು?
ಆಸ್ತಿ ಅಂದ್ರೆ ನಿಮ್ಮ ಜೇಬಿಗೆ ಹಣ ತಂದು ಹಾಕುವಂಥದ್ದು ಅಷ್ಟೇ. ಹೊಣೆಗಾರಿಕೆ ಅಂದ್ರೆ ನಿಮ್ಮ ಜೇಬಿನಿಂದ ನಿಯಮಿತವಾಗಿ ಹಣವನ್ನು ಹೊರಗೆ ತೆಗೆಯುವಂಥದ್ದು.
ಇದು ಕೇಳಲು ತುಂಬಾ ಸರಳವಾಗಿದೆ. ಇದರಲ್ಲೇನು ವಿಶೇಷ?
ಅದರ ಸರಳತೆಯೇ ಅದರ ಶಕ್ತಿ. ಈ ತತ್ವದ ಪ್ರಕಾರ ಶ್ರೀಮಂತರು ತಮ್ಮ ಜೀವನವಿಡೀ ಆದಾಯ ತರುವ ಆಸ್ತಿಗಳನ್ನ ಖರೀದಿಸ್ತಾ ಹೋಗ್ತಾರೆ.
ಹ್ಮ್ ಅವರ ಆಸ್ತಿಗಳ ಕಾಲಂ ದೊಡ್ಡದಾಗ್ತಾ ಹೋಗುತ್ತೆ.
ಆದರೆ ಬಡವರು ಮತ್ತು ಮಧ್ಯಮ ವರ್ಗದವರು ಹೊಣೆಗಾರಿಕೆಗಳನ್ನ ಖರೀದಿಸಿ ಅವೇ ತಮ್ಮ ಆಸ್ತಿಗಳೆಂದು ತಪ್ಪಾಗಿ ಭಾವಿಸ್ತಾರೆ.
ಒಂದು ನಿಮಿಷ, ಇದೇ ತರ್ಕದ ಮೇಲೆ ಪುಸ್ತಕದಲ್ಲಿ ಒಂದು ಬಾಂಬ್ ಹಾಕ್ತಾರೆ. ನಾವು ವಾಸಿಸುವ ಸ್ವಂತ ಮನೆ ಒಂದು ಆಸ್ತಿಯಲ್ಲ.
ಅದೊಂದು ದೊಡ್ಡ ಹೊಣೆಗಾರಿಕೆ ಅಂತ.
ಇದು ಕೇಳಿದಾಗ ನನಗೆ ಆಘಾತವಾಗಿತ್ತು. ನಮ್ಮ ದೇಶದಲ್ಲಂತೂ ಸ್ವಂತ ಮನೆ ಕಟ್ಟೋದು ಬಹುದೊಡ್ಡ ಕನಸು. ಅದೊಂದು ಭಾವನಾತ್ಮಕ ಭದ್ರತೆ. ಅದನ್ನ ಹೊಣೆಗಾರಿಕೆ ಅನ್ನೋದು ಸರಿನಾ?
ನೀವು ಎತ್ತಿದ ಪಾಯಿಂಟ್ ಬಹಳ ಮುಖ್ಯವಾದದು. ಇದುವೇ ಈ ಪುಸ್ತಕದ ಅತ್ಯಂತ ವಿವಾದಾತ್ಮಕ ಹೇಳಿಕೆ. ಕಿಯೋಸಾಕಿಯವರ ತರ್ಕ ಶುದ್ಧ ಆರ್ಥಿಕ ದೃಷ್ಟಿಕೋನದ್ದು.
ಅಂದ್ರೆ?
ಅವರ ಪ್ರಕಾರ ನಿಮ್ಮ ಮನೆ ನಿರಂತರವಾಗಿ ನಿಮ್ಮ ಜೇಬಿನಿಂದ ಹಣವನ್ನು ಹೊರತೆಗೆಯುತ್ತೆ.
ಮನೆ ಸಾಲದ ಇ ಎಂ I, ಆಸ್ತಿ ತೆರಿಗೆ, ನಿರ್ವಹಣಾ ವೆಚ್ಚ, ಇನ್ಶೂರೆನ್ಸ್, ಹೀಗೆ.
ಅದು ನಮಗೆ ನೇರವಾಗಿ ಆದಾಯ ತಂದುಕೊಡೋದಿಲ್ಲ.
ಎಕ್ಸಾಕ್ಟ್ಲಿ. ಆದ್ರಿಂದ ಅದು ಲಯಬಿಲಿಟಿ.
ಹಾಗಾದ್ರೆ ಮನೆ ಖರೀದಿಸ್ಲೇಬಾರ್ದು ಅಂತಾನ ಪುಸ್ತಕದ ವಾದ?
ಹಾಗಲ್ಲ, ಅವರ ಸಲಹೆ ಬೇರೆಯೇ ಇದೆ. ಮೊದಲು ಆದಾಯ ತರುವ ಆಸ್ತಿಗಳನ್ನು ನಿರ್ಮಿಸಿ. ಉದಾಹರಣೆಗೆ ಬಾಡಿಗೆ ಬರುವ ಇನ್ನೊಂದು ಪ್ರಾಪರ್ಟಿ, ಸ್ಟಾಕ್ಗಳು, ಬಾಂಡ್ಗಳು.
ಅಥವಾ ಒಂದು ಸಣ್ಣ ವ್ಯಾಪಾರ.
ಹೌದು. ಈ ಆಸ್ತಿಗಳಿಂದ ಬರುವ ಆದಾಯ, ಅಂದ್ರೆ ಕ್ಯಾಶ್ ಫ್ಲೋ, ನಿಮ್ಮ ಖರ್ಚುಗಳಿಗಿಂತ ಹೆಚ್ಚಾದಾಗ ಆ ಹೆಚ್ಚುವರಿ ಹಣದಿಂದ ನಿಮ್ಮ ಸ್ವಂತ ಮನೆ ಅಥವಾ ಕಾರಿನಂತಹ ಹೊಣೆಗಾರಿಕೆಗಳನ್ನು ಖರೀದಿಸಿ ಅಂತಾರೆ.
ಓ, ಅಂದ್ರೆ ಆಗ ನಿಮ್ಮ ಸಂಬಳದಿಂದಲ್ಲ, ನಿಮ್ಮ ಆಸ್ತಿಗಳು ನಿಮಗಾಗಿ ಆ ಐಷಾರಾಮಿ ವಸ್ತುಗಳನ್ನು ಖರೀದಿಸಿದಂತಾಗುತ್ತೆ.
ನಿಖರವಾಗಿ. ಮೊದಲು ದುಡಿಯುವ ಕುದುರೆಗಳನ್ನ, ಆಸ್ತಿಗಳನ್ನ ಕಟ್ಟಿ ಅವು ತಂದುಕೊಡುವ ಹುಲ್ಲನ್ನು ತಿನ್ನಿ, ನೇರವಾಗಿ ಹುಲ್ಲು ತಿನ್ನಲು ಹೋಗಬೇಡಿ ಅನ್ನುವ ಹಾಗೆ.
ಆದರೆ ನಾವು ನೋಡಿದ ಕೆಲವು ರೆಡ್ಡಿಟ್ ಚರ್ಚೆಗಳಲ್ಲಿ ಇದು ಅಕೌಂಟಿಂಗ್ ಪ್ರಕಾರ ತಪ್ಪು ಅಂತ ತಜ್ಞರು ವಾದಿಸ್ತಾರಲ್ಲ.
ಹೌದು, ತಾಂತ್ರಿಕವಾಗಿ ಅಕೌಂಟಿಂಗ್ ಬ್ಯಾಲೆನ್ಸ್ ಶೀಟ್ನಲ್ಲಿ ಮನೆ ಒಂದು ಆಸ್ತಿಯೇ. ಆದರೆ ಕಿಯೋಸಾಕಿ ಅವರ ಉದ್ದೇಶ ಲೆಕ್ಕಶಾಸ್ತ್ರದ ಪಾಠ ಮಾಡೋದಲ್ಲ.
ಬದಲಾಗಿ.
ಬದಲಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ತನ್ನ ಹಣದ ಹರಿವನ್ನು, ಕ್ಯಾಶ್ ಫ್ಲೋ ಹೇಗೆ ನೋಡಬೇಕು ಅನ್ನೋದನ್ನ ಕಲಿಸೋದು. ಜನರನ್ನ ತಮ್ಮ ಖರ್ಚುಗಳ ಬಗ್ಗೆ ಮರುಯೋಚಿಸುವಂತೆ ಮಾಡಲು ಇದೊಂದು ಅತ್ಯಂತ ಶಕ್ತಿಯುತವಾದ ವಿಧಾನ.
ಸರಿ, ಹಾಗಾದ್ರೆ ಆಸ್ತಿಗಳನ್ನು ನಿರ್ಮಿಸಿ ಹಣವನ್ನು ನಮಗಾಗಿ ದುಡಿಯುವಂತೆ ಮಾಡೋದು ಹೇಗೆ? ಪುಸ್ತಕದಲ್ಲಿ ಇದಕ್ಕೆ ಯಾವುದಾದ್ರೂ ಸ್ಪಷ್ಟವಾದ ದಾರಿ ತೋರಿಸಲಾಗಿದೆಯಾ?
ಒಳ್ಳೆಯ ಪ್ರಶ್ನೆ. ಇದಕ್ಕಾಗಿ ಕ್ಯಾಶ್ ಫ್ಲೋ ಕ್ವಾಡ್ರಂಟ್ ಎಂಬ ಪರಿಕಲ್ಪನೆಯನ್ನು ಪರಿಚಯಿಸಲಾಗಿದೆ. ಇದು ಹಣ ಗಳಿಸುವ ನಾಲ್ಕು ವಿಧಗಳನ್ನು ವಿವರಿಸುತ್ತೆ: ಇ, ಎಸ್, ಬಿ ಮತ್ತು I.
E S B I. ವಿವರಿಸಿ.
ಇ ಅಂದ್ರೆ ಎಂಪ್ಲಾಯಿ, ಉದ್ಯೋಗಿ. ಇವರು ಬೇರೆಯವರಿಗಾಗಿ ಕೆಲಸ ಮಾಡ್ತಾರೆ. ಇವರ ಮುಖ್ಯ ಮೌಲ್ಯ ಭದ್ರತೆ.
ನನಗೆ ಸುರಕ್ಷಿತವಾದ ಉತ್ತಮ ಸಂಬಳದ ಕೆಲಸ ಬೇಕು ಅನ್ನೋ ಮನಸ್ಥಿತಿ.
ಹೌದು. ಎಸ್ ಅಂದ್ರೆ ಸೆಲ್ಫ್ ಎಂಪ್ಲಾಯ್ಡ್. ಉದಾಹರಣೆಗೆ ಡಾಕ್ಟರ್, ವಕೀಲರು. ಇವರ ಮುಖ್ಯ ಮೌಲ್ಯ ಸ್ವಾತಂತ್ರ್ಯ. ನಾನೇ ಮಾಡಿದ್ರೆ ಮಾತ್ರ ಕೆಲಸ ಚೆನ್ನಾಗಾಗುತ್ತೆ ಅಂತ ನಂಬ್ತಾರೆ.
ಇವರು ಕೆಲಸ ಮಾಡಿದ್ರೆ ಮಾತ್ರ ಹಣ, ರಜೆ ಹಾಕಿದ್ರೆ ಆದಾಯವು ರಜೆ ತೆಗೆದುಕೊಳ್ಳುತ್ತೆ.
ಕರೆಕ್ಟ್. ಇವರಿಬ್ರು ಕ್ವಾಡ್ರಂಟ್ನ ಎಡಭಾಗದಲ್ಲಿರ್ತಾರೆ.
ಹಾಗಾದ್ರೆ ಬಲಭಾಗದಲ್ಲಿರುವ ಬಿ ಮತ್ತು ಐ ಯಾರು? ಇವರೇ ಶ್ರೀಮಂತರಾಗೋದು?
ಹೌದು, ಪುಸ್ತಕದ ಪ್ರಕಾರ ಬಿ ಅಂದ್ರೆ ಬಿಸ್ನೆಸ್ ಓನರ್. ಇವರು ಎಸ್ಗಿಂತ ಭಿನ್ನ. ಇವರು ತಮಗಾಗಿ ಕೆಲಸ ಮಾಡಲ್ಲ.
ಬದಲಾಗಿ ಒಂದು ಸಿಸ್ಟಮ್ ಅನ್ನು ನಿರ್ಮಿಸಿರ್ತಾರೆ.
ಹೌದು, ಮತ್ತು ನೂರಾರು ಜನರು ಆ ಸಿಸ್ಟಮ್ಗಾಗಿ ಕೆಲಸ ಮಾಡ್ತಾರೆ. ಇವರು ರಜೆ ಮೇಲೆ ಹೋದ್ರೂ ಸಿಸ್ಟಮ್ ಕೆಲಸ ಮಾಡ್ತಾನೇ ಇರುತ್ತೆ.
ಮತ್ತು ಆದಾಯ ಬರ್ತಾನೇ ಇರುತ್ತೆ.
ಎಕ್ಸಾಕ್ಟ್ಲಿ. ಕೊನೆಯದಾಗಿ ಐ ಅಂದ್ರೆ ಇನ್ವೆಸ್ಟರ್, ಹೂಡಿಕೆಕಾರ.
ಇಲ್ಲಿ ಅವರ ಹಣವೇ ಅವರಿಗಾಗಿ ಕೆಲಸ ಮಾಡುತ್ತೆ.
ಓ, ಸೊ ನಿಜವಾದ ಆರ್ಥಿಕ ಸ್ವಾತಂತ್ರ್ಯ ಸಿಗೋದು ಎಡಭಾಗದ ಇ ಮತ್ತು ಎಸ್ನಿಂದ ಬಲಭಾಗದ ಬಿ ಮತ್ತು ಐಗೆ ಚಲಿಸಿದಾಗ ಮಾತ್ರ.
ಹೌದು.
ಇದು ನಿಮ್ಮ ಸ್ವಂತ ವ್ಯಾಪಾರವನ್ನು ಗಮನಿಸಿ, ಮೈಂಡ್ your own business ಅನ್ನೋ ನಿಯಮಕ್ಕೆ ಸಂಬಂಧಿಸಿದೆ ಅಲ್ವಾ?
ಖಂಡಿತ. ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವನ್ನ ಅರ್ಥ ಮಾಡ್ಕೋಬೇಕು. ನಿಮ್ಮ ವೃತ್ತಿ ಮತ್ತು ನಿಮ್ಮ ವ್ಯಾಪಾರ ಬೇರೆ ಬೇರೆ.
ನಿಮ್ಮ ವೃತ್ತಿ ತಿಂಗಳ ಸಂಬಳ ತಂದುಕೊಡುತ್ತೆ.
ಆದರೆ ನಿಮ್ಮ ವ್ಯಾಪಾರ ನಿಮ್ಮ ಆಸ್ತಿಗಳ ಪಟ್ಟಿಯನ್ನು ಬೆಳೆಸುತ್ತೆ. ಪುಸ್ತಕದಲ್ಲಿ ಮೆಕ್ಡೊನಾಲ್ಡ್ ಸ್ಥಾಪಕ ರೇ ಕ್ರಾಕ್ ಅವರ ಅದ್ಭುತ ಉದಾಹರಣೆ ಇದೆ.
ಹೌದು, ಅವರು ವಿದ್ಯಾರ್ಥಿಗಳನ್ನು ಕೇಳ್ತಾರೆ, ನನ್ನ ವ್ಯಾಪಾರ ಏನು ಅಂತ.
ಎಲ್ಲರೂ ಒಕ್ಕೊರಲಿನಿಂದ ಬರ್ಗರ್ ಅಂದ್ರು.
ಅದು ಸರಿ ತಾನೇ?
ಅದಕ್ಕೆ ಕ್ರ್ಯಾಕ್ ನಕ್ಕು, ಇಲ್ಲ, ನನ್ನ ವೃತ್ತಿ ಬರ್ಗರ್ ಫ್ರಾಂಚೈಸಿಗಳನ್ನು ಮಾರಾಟ ಮಾಡೋದು, ಆದರೆ ನನ್ನ ನಿಜವಾದ ವ್ಯಾಪಾರ ರಿಯಲ್ ಎಸ್ಟೇಟ್ ಅಂದ್ರು.
ಯಾಕೆ?
ಯಾಕಂದ್ರೆ ಪ್ರತಿಯೊಂದು ಮೆಕ್ಡೊನಾಲ್ಡ್ಸ್ ಫ್ರಾಂಚೈಸಿ ಇರೋ ಜಾಗವೂ ಕಂಪನಿಯ ಆಸ್ತಿಯಾಗಿರ್ತಿತ್ತು ಮತ್ತು ಕಾಲಾನಂತರದಲ್ಲಿ ಆ ಜಾಗದ ಬೆಲೆ ಗಗನಕ್ಕೇರ್ತಿತ್ತು.
ಸೊ ನಿಮ್ಮ ಕೆಲಸದ ಜೊತೆಗೆ ನಿಮ್ಮ ಆಸ್ತಿಗಳ ಪಟ್ಟಿಯನ್ನು ಬೆಳೆಸೋದ್ರ ಮೇಲೆ ಗಮನಹರಿಸಿ. ಅದೇ ನಿಮ್ಮ ನಿಜವಾದ ವ್ಯಾಪಾರ.
ಹೌದು.
ಈ ಎಲ್ಲ ತತ್ವಗಳು ಕೇಳಲು ತುಂಬಾ ಸ್ಫೂರ್ತಿದಾಯಕವಾಗಿವೆ. ಆದ್ರೆ ಕಥೆಯಲ್ಲಿ ಒಂದು ದೊಡ್ಡ ತಿರುವಿದೆ ಅಲ್ವಾ? ನಾವು ನೋಡಿದ ಕೆಲವು ವಿಮರ್ಶೆಗಳ ಪ್ರಕಾರ ಈ ಪುಸ್ತಕದ ಅಡಿಪಾಯವೇ ಅಲುಗಾಡುವಂತಿದೆ.
ಹೌದು, ಇಲ್ಲಿಂದಲೇ ಕಥೆ ಸಂಕೀರ್ಣವಾಗ್ತಾ ಹೋಗುತ್ತೆ. ಮೊದಲ ಮತ್ತು ಬಹುದೊಡ್ಡ ವಿವಾದ, ಈ ರಿಚ್ ಡ್ಯಾಡ್ ಯಾರು? ಅವರು ನಿಜವಾಗಿಯೂ ಇದ್ರಾ?
ಈ ಪ್ರಶ್ನೆಗೆ ಉತ್ತರ ಏನು?
ಉತ್ತರ ಏನಂದ್ರೆ ಇಲ್ಲ. ಹಲವು ವರ್ಷಗಳ ಕಾಲ ಹುಡುಕಿದ್ರೂ ಅಂಥ ವ್ಯಕ್ತಿ ಸಿಗಲೇ ಇಲ್ಲ. ಕೊನೆಗೆ ಸ್ವತಃ ಕಿಯೋಸಾಕಿ ಒಂದು ಸಂದರ್ಶನದಲ್ಲಿ ಒಪ್ಕೊಂಡ್ರು.
ಏನಂತ?
ಅವರ ಮಾತುಗಳಲ್ಲೇ ಹೇಳೋದಾದ್ರೆ, ಹ್ಯಾರಿ ಪಾಟರ್ ನಿಜವೇ, ಹಾಗೆಯೇ ರಿಚ್ ಡ್ಯಾಡ್ನನ್ನು ಒಂದು ಕಾಲ್ಪನಿಕ ಪಾತ್ರವಾಗಿರಲು ಬಿಡಿ.
ಒಂದ್ ನಿಮಿಷ, ಹಾಗಾದ್ರೆ ರಿಚ್ ಡ್ಯಾಡ್ ಅನ್ನೋ ವ್ಯಕ್ತಿ ನಿಜವಾಗಿಯೂ ಇರ್ಲೇ ಇಲ್ವೇ? ಅಂದ್ರೆ ಇಡೀ ಪುಸ್ತಕದ ಅಡಿಪಾಯವೇ ಒಂದು ಕಲ್ಪನೆಯೇ? ಇದು ನಂಬೋಕೆ ಕಷ್ಟ.
ಇದುವೇ ಬಹುದೊಡ್ಡ ನೈತಿಕ ಪ್ರಶ್ನೆ. ಯಾಕಂದ್ರೆ ಪುಸ್ತಕವನ್ನು ಸತ್ಯಕತೆ ಅಂತಲೇ ಮಾರಾಟ ಮಾಡಿದ್ದು.
ಆ ಶ್ರೀಮಂತ ತಂದೆಯ ಅನುಭವದ ಪಾಠಗಳೇ ಪುಸ್ತಕದ ನಂಬಿಕೆಗೆ ಅಡಿಪಾಯ. ಆ ಅಡಿಪಾಯವೇ ಕಾಲ್ಪನಿಕ ಅಂದಾಗ
ಉಳಿದ ಸಲಹೆಗಳನ್ನು ನಾವು ಪ್ರಶ್ನಿಸಬೇಕಾಗುತ್ತೆ.
ಸರಿ, ಹಾಗಾದ್ರೆ ಆರ್ಥಿಕ ಸಲಹೆಗಳ ಬಗ್ಗೆ ಏನ್ ಹೇಳ್ತಾರೆ? ಅವುಗಳಾದ್ರೂ ವಿಶ್ವಾಸಾರ್ಹವೇ?
ಆಕ್ಚುಲಿ ಅದೂ ಇಲ್ಲ. ಅದರಲ್ಲಿನ ಅನೇಕ ಸಲಹೆಗಳು ಅತ್ಯಂತ ಅಪಾಯಕಾರಿ, ಹಳೆ ಕಾಲದ್ದು ಅಂತ ಟೀಕಿಸ್ತಾರೆ.
ಉದಾಹರಣೆಗೆ?
ಪೆನ್ನಿ ಸ್ಟಾಕ್ಗಳಲ್ಲಿ ಹೂಡಿಕೆ ಮಾಡೋದು, ಅದು ಬಹುತೇಕ ಜೂಜಾಟದಂತೆ. ಇನ್ನೊಂದು, ತೆರಿಗೆ ವಿನಾಯಿತಿಗಳಿಗಾಗಿ ಎಂಎಲ್ಎಂ ಅಂದ್ರೆ ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಕಂಪನಿ ಸೇರೋದು.
ಎಂಎಲ್ಎಂ ಯಾಕೆ ಅಷ್ಟು ವಿವಾದಾತ್ಮಕ?
ಯಾಕಂದ್ರೆ ಅದು ಪಿರಮಿಡ್ ಸ್ಕೀಮ್ಗಳಂತೆ ಕಾಣುತ್ತೆ ಅನ್ನೋ ಆರೋಪಗಳಿವೆ. ಇಲ್ಲಿ ಉತ್ಪನ್ನಗಳನ್ನು ಮಾರಾಟ ಮಾಡೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಕೆಳಗೆ ಹೊಸ ಸದಸ್ಯರನ್ನು ಸೇರಿಸೋದ್ರಿಂದಲೇ ಹೆಚ್ಚು ಹಣ ಬರುತ್ತೆ.
ಇದರಿಂದ ಪಿರಮಿಡ್ನ ತುದಿಯಲ್ಲಿರುವ ಕೆಲವೇ ಮಂದಿ ಹಣ ಮಾಡ್ತಾರೆ.
ಹೌದು, ಮತ್ತು ಬಹುತೇಕ ಕೆಳಗಿರೋರು ಹಣ ಕಳ್ಕೊಳ್ಳುವ ಸಾಧ್ಯತೆ ಹೆಚ್ಚು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಪುಸ್ತಕದ ಆರಂಭಿಕ ಯಶಸ್ಸಿಗೆ ಒಂದು ಪ್ರಮುಖ ಕಾರಣವೇ ಆಮ್ವೇ ಅಂತಹ ಎಂಎಲ್ಎಂ ಕಂಪನಿಗಳು.
ಅದು ಹೇಗೆ?
ಆ ಕಂಪನಿಗಳು ತಮ್ಮ ಲಕ್ಷಾಂತರ ಸದಸ್ಯರಿಗೆ ಈ ಪುಸ್ತಕವನ್ನು ಖರೀದಿಸಲು ಮತ್ತು ಓದಲು ಒತ್ತಾಯಿಸ್ತಿದ್ವು. ಯಾಕಂದ್ರೆ ಪುಸ್ತಕದ ನಿಮ್ಮ ಸ್ವಂತ ವ್ಯವಹಾರವನ್ನು ನಿರ್ಮಿಸಿ ಅನ್ನೋ ಸಂದೇಶ ಅವರ ಬಿಸ್ನೆಸ್ ಮಾಡೆಲ್ಗೆ ಪಕ್ಕಾ ಸರಿಹೊಂದಿತ್ತು.
ಸೊ ಮಾರಾಟದ ಸಂಖ್ಯೆ ಕೃತಕವಾಗಿ ಹೆಚ್ಚಾಯಿತು.
ಹೆಚ್ಚಾಗಿ ಪುಸ್ತಕ New York times best seller ಪಟ್ಟಿಗೆ ಸೇರಿತು. ಒಮ್ಮೆ ಬೆಸ್ಟ್ ಸೆಲ್ಲರ್ ಆದ್ಮೇಲೆ ಅದರ ಜನಪ್ರಿಯತೆ ತಾನಾಗೇ ಹೆಚ್ಚಾಯಿತು.
ಅಂದ್ರೆ ಪುಸ್ತಕದ ಜನಪ್ರಿಯತೆಯೇ ಒಂದ್ರೀತಿ ಕೃತಕವಾಗಿ ನಿರ್ಮಿಸಲ್ಪಟ್ಟಿದ್ದೇ. ಇದು ಶಾಕಿಂಗ್. ಇನ್ನು ಪುಸ್ತಕದಲ್ಲಿ ಅವಾಸ್ತವ ಉದಾಹರಣೆಗಳು ಇವೆ ಅಂತ ಕೇಳಿದ್ದೇನೆ.
ಹೌದು, ತಾನು ಶೇಕಡ ಎಪ್ಪತ್ತೆರಡರಷ್ಟು ರಿಯಾಯಿತಿಯಲ್ಲಿ ಮನೆ ಖರೀದಿಸಿದೆ, ಲಕ್ಷಾಂತರ ಡಾಲರ್ ಗಳಿಸಿದೆ ಎಂದೆಲ್ಲ ಹೇಳ್ತಾರೆ. ಅಂತಹ ಡೀಲ್ಗಳು ಸಾಮಾನ್ಯ ಜನರಿಗೆ ಸಿಗೋದು ಬಹುತೇಕ ಅಸಾಧ್ಯ.
ನೈತಿಕತೆಯ ಬಗ್ಗೆನೂ ಕೆಲವು ಪ್ರಶ್ನೆಗಳಿವೆಯಲ್ಲ?
ಹೌದು, ಒಂದು ಒಪ್ಪಂದದಿಂದ ಹಿಂದೆ ಸರಿಯಲು ನನ್ನ ಪಾಲುದಾರ ನನ್ನ ಸಾಕುಬೆಕ್ಕು ಮತ್ತು ಅದು ಒಪ್ಪಲಿಲ್ಲ ಎಂದು ಹೇಳಿ ತಪ್ಪಿಸಿಕೊಳ್ಳುವ ಕಥೆಯಿದೆ. ಇದು ವಂಚನೆಯ ಗಡಿಯಲ್ಲಿದೆ.
ಹಾಗಾದ್ರೆ ಕೊನೆಗೆ ಉಳಿಯುವ ಪ್ರಶ್ನೆ ಇದು: ಶ್ರೀಮಂತರಾಗೋದು ಹೇಗೆಂದು ಹೇಳಿಕೊಟ್ಟ ಲೇಖಕರು ಆ ಪುಸ್ತಕವನ್ನು ಮಾರಾಟ ಮಾಡಿಯೇ ಶ್ರೀಮಂತರಾದರಾ?
ಬಹುತೇಕ ವಿಮರ್ಶಕರ ಅಭಿಪ್ರಾಯ ಇದೇ ಆಗಿದೆ. ಇದರ ವಿಪರ್ಯಾಸ ಅಂದ್ರೆ ಪುಸ್ತಕದಲ್ಲೇ ಇದಕ್ಕೆ ಒಂದು ಸುಳಿವಿದೆ.
ಏನದು?
ಕಿಯೋಸಾಕಿ ಒಮ್ಮೆ ಒಬ್ಬ ಲೇಖಕಿಯನ್ನ ಭೇಟಿಯಾದಾಗ ನೀವು ಮಾರಾಟ ಕೌಶಲ್ಯವನ್ನ ಕಲಿಬೇಕು ಅಂತ ಸಲಹೆ ನೀಡ್ತಾರೆ. ಅದಕ್ಕೆ ಆಕೆ ನಾನು ಅತ್ಯುತ್ತಮವಾಗಿ ಬರೆಯುವ ಲೇಖಕಿ, ಮಾರಾಟಗಾರಳಲ್ಲ ಎನ್ನುತ್ತಾಳೆ.
ಅದಕ್ಕೆ ಕಿಯೋಸಾಕಿ ಏನು ಹೇಳ್ತಾರೆ?
ಆಗ ಕಿಯೋಸಾಕಿ ತನ್ನ ಪುಸ್ತಕವನ್ನು ತೋರಿಸಿ, ಇಲ್ಲಿ ನೋಡಿ, ಅತ್ಯುತ್ತಮವಾಗಿ ಮಾರಾಟವಾಗುವ ಲೇಖಕ ಅಥವಾ ಬೆಸ್ಟ್ ಸೆಲ್ಲಿಂಗ್ ಆಥರ್ ಎಂದಿದೆ, ಅತ್ಯುತ್ತಮವಾಗಿ ಬರೆಯುವ ಲೇಖಕ ಎಂದಿಲ್ಲ ಎಂದು ಹೇಳ್ತಾರೆ.
ಓ, ಅಂದ್ರೆ ಅವರ ಗಮನವೇ ಬರವಣಿಗೆಗಿಂತ ಹೆಚ್ಚಾಗಿ ಮಾರಾಟದ ಮೇಲಿತ್ತು. ಅವರು ಹಣ ಸಂಪಾದಿಸುವ ಬಗ್ಗೆ ಬೋಧಿಸಿ ಹಣ ಸಂಪಾದಿಸಿದ್ರು, ಅವರು ಹೇಳಿಕೊಟ್ಟ ವಿಧಾನಗಳಿಂದ ಅಲ್ಲ.
ಹೌದು, ಇದುವೇ ಬಹುದೊಡ್ಡ ಟೀಕೆ. ಪುಸ್ತಕದ ಮೂಲ ಕಥೆಯೇ ಕಾಲ್ಪನಿಕ. ಲೇಖಕರ ಯಶಸ್ಸು ಪುಸ್ತಕ ಮಾರಾಟ ಮತ್ತು ದುಬಾರಿ ಸೆಮಿನಾರ್ಗಳಿಂದ ಬಂದಿದೆ.
ಮತ್ತು ಅದರಲ್ಲಿನ ನಿರ್ದಿಷ್ಟ ಸಲಹೆಗಳು ಅತ್ಯಂತ ಅಪಾಯಕಾರಿ ಮತ್ತು ನೈತಿಕವಾಗಿ ಪ್ರಶ್ನಾರ್ಹ.
ಹೌದು.
ಹಾಗೆ ಅಂದ್ರೆ ಈ ಪುಸ್ತಕದಿಂದ ಏಕೆ ಶ್ರೀಮಂತರಾಗಬೇಕು ಅನ್ನೋ ಪ್ರೇರಣೆ ಸಿಗುತ್ತೆ, ಆದರೆ ಹಾಗೆ ಶ್ರೀಮಂತರಾಗಬೇಕು ಅನ್ನೋ ಪ್ರಾಯೋಗಿಕ ಸುರಕ್ಷಿತ ದಾರಿ ಸಿಗೋದಿಲ್ಲ. ಇದೊಂದು ರೀತಿ ಮೋಟಿವೇಶನಲ್ ಪುಸ್ತಕವೇ ಹೊರತು ಫೈನಾನ್ಷಿಯಲ್ ಗೈಡ್ ಅಲ್ಲ ಎನ್ನಬಹುದೇ?
ಅದನ್ನ ಹಾಗೆ ಹೇಳೋದು ಅತ್ಯಂತ ಸೂಕ್ತ. ನಮ್ಮ ಬಳಿ ಇರೋ ಎಲ್ಲಾ ಮೂಲಗಳ ಪ್ರಕಾರ ಓದುಗರು ಇದರಿಂದ ಪ್ರೇರಣೆ ಪಡಿಬೇಕು, ಹಣದ ಬಗ್ಗೆ ತಮ್ಮ ಮನಸ್ಥಿತಿಯನ್ನ ಬದಲಾಯಿಸ್ಕೋಬೇಕು, ಆಸ್ತಿ ಮತ್ತು ಹೊಣೆಗಾರಿಕೆಗಳ ಬಗ್ಗೆ ಯೋಚಿಸಬೇಕು.
ಆದ್ರೆ ನಿಜವಾದ ಹೂಡಿಕೆಯ ತಂತ್ರಗಳಿಗಾಗಿ
ಬೇರೆ ಹೆಚ್ಚು ವಿಶ್ವಾಸಾರ್ಹ ಲೇಖಕರ ಪುಸ್ತಕಗಳನ್ನು ಹುಡುಕ್ಬೇಕು.
ಹಾಗಾದ್ರೆ ನಾವು ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕ ಹಾಗಾಯ್ತು.
ಈ ಪುಸ್ತಕದ ಯಶಸ್ಸಿನ ರಹಸ್ಯ ಅದರ ಸಲಹೆಗಳಲ್ಲಿಲ್ಲ, ಬದಲಾಗಿ ಅದು ನಮ್ಮ ಮನಸ್ಥಿತಿಗೆ ಹಾಕುವ ಸವಾಲಿನಲ್ಲಿದೆ. ಸರಿ, ಅಂತಿಮವಾಗಿ ಕೇಳುಗರು ಯೋಚಿಸಲು ಒಂದು ಪ್ರಶ್ನೆ.
ಹ್ಮ್.
ಒಂದು ವೇಳೆ ಒಂದು ಕಾಲ್ಪನಿಕ ಕಥೆಯು ನಮ್ಮ ಜೀವನವನ್ನು ಬದಲಾಯಿಸುವಂತಹ ಒಂದು ಶಕ್ತಿಯುತ ಸತ್ಯವನ್ನು ಹೇಳುವುದಾದರೆ, ಆ ಕಥೆ ಕಾಲ್ಪನಿಕ ಎಂಬ ಕಾರಣಕ್ಕೆ ಅದರ ಮೌಲ್ಯ ಕಡಿಮೆ ಆಗುತ್ತದೆಯೇ?